ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ವಾರ್ಡ್ನ ಶ್ರೀಕಂಠೇಶ್ವರ ನಗರದ 3ನೇ ಮುಖ್ಯ ರಸ್ತೆಯಲ್ಲಿ ಡಾಂಬರೀಕರಣ ಕಾಮಗಾರಿಗೆ ಶಾಸಕರಾದ ಕೆ ಗೋಪಾಲಯ್ಯ ಚಾಲನೆ ನೀಡಿದರು. ಡಾಂಬರೀಕರಣ ಮಾಡುವ ವಾಹನಕ್ಕೆ ಮಹಿಳೆಯರಿಂದ ಪೂಜೆ ಸಲ್ಲಿಸಿ ನಂತರ ಆಗಮಿಸಿದ ಎಲ್ಲ ಸಾರ್ವಜನಿಕರಿಗೆ ಸಿಹಿ ವಿತರಿಸಿದರು. ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಡಾಂಬರೀಕರಣದ ಗುಣಮಟ್ಟವನ್ನು ಪರಿಶೀಲಿಸಿ ಸಂಪೂರ್ಣ ಕಾಮಗಾರಿ ಉತ್ತಮ ಗುಣಮಟ್ಟದಲ್ಲಿ ನಡೆಯಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ರಿಯಲ್ ಟಿವಿಯೊಂದಿಗೆ ಮಾತನಾಡಿ, ಕ್ಷೇತ್ರದ ರಸ್ತೆಗಳಲ್ಲಿ ಬಿದ್ದಿದ್ದ ಗುಂಡಿ ಮುಚ್ಚುವ ಕೆಲಸದ ಜೊತೆಗೆ ಶ್ರೀಕಂಠೇಶ್ವರ ನಗರ ಭಾಗದಲ್ಲಿ ಡಾಂಬರೀಕರಣ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಈಗ ಮಳೆ ಬಿಟ್ಟಿದೆ. ಮಳೆ ಬಿಟ್ಟಿರೋದ್ರಿಂದ ಬಿಸಿಲು ಪ್ರಾರಂಭ ಆಗಿದೆ. ಏನೇನು ಸ್ಯಾಂಕ್ಷನ್ ಆಗಿದೆ, ಇವತ್ತು ಶ್ರೀಕಂಠೇಶ್ ನಗರದ ಎಲ್ಲ 6 ಬೂತ್ಗಳಿಗೂ ಡಾಂಬರೀಕರಣ ನಡೆಯುತ್ತಿದೆ. ಇವತ್ತು ಪ್ರಾರಂಭ ಆಗಿದೆ. ಇನ್ನು 2 ದಿನದಲ್ಲಿ ಸಂಪೂರ್ಣವಾಗಿ ಈ ಶ್ರೀಕಂಠೇಶ್ವರ ಸಂಬಂಧಪಟ್ಟಂಥ ಏನು 6-7 ರಸ್ತೆಗಳಿದೆ ಮತ್ತು ಫಸ್ಟ್ ಮೈನ್ ರೋಡ್ನ ಮುಖ್ಯ ರಸ್ತೆಯ ಅಡ್ಡ ರಸ್ತೆಗಳಿದೆ, ಎಲ್ಲದಕ್ಕೂ ಡಾಂಬರೀಕರಣ ಆಗುತ್ತೆ.
ಬೆಂಗಳೂರಲ್ಲಿ ಸಾಕಷ್ಟು ಕಡೆ ಗುಂಡಿಗಳು ಮುಚ್ಚೋ ಅಭಿಯಾನ ನಡೀತಾ ಇದೆ. ಅದು ಮಹಾಲಕ್ಷ್ಮಿ ಲೇಔಟಲ್ಲಿ ಮಾತ್ರ ತಾರ ಹಾಕೋ ಅಭಿಯಾನ ನಡೀತಾ ಇದೆ.
ಈಗ ಇಲ್ಲಿ ಗುಂಡಿಗಳಿರ್ತಕ್ಕಂಥವು ಮುಚ್ಚಿದ್ದಾರೆ ಎಲ್ಲ ಅಧಿಕಾರಿಗಳು, ನಾವು ಎಲ್ಲ ನಮ್ಮ ಮುಖಂಡರುಗಳು ಸರಿ ಮುಚ್ಚಿದ್ದೀವಿ. ಈಗ ಬಿಸಿಲಿರೋದ್ರಿಂದ ತ್ವರಿತವಾಗಿ ಎಲ್ಲ ವಾರ್ಡ್ಗಳಲ್ಲೂ ಇದನ್ನು 2-3 ಕಡೆ ಇವತ್ತು ಕೆಲಸ ಪ್ರಾರಂಭ ಮಾಡಿಸಿದ್ದೇನೆ. ಎಲ್ಲ ಕಡೆ ಕೆಲಸ ಪ್ರಾರಂಭ ಆಗಬೇಕು. ಏನೇನು ಸ್ಯಾಂಕ್ಷನ್ ಆಗಿದೆ, ಹಿಂದೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥವು ಅವೆಲ್ಲ ಡಾಂಬರೀಕರಣ ಮತ್ತು ಕಾಂಕ್ರೀಟ್ ರಸ್ತೆಗಳು ಎಲ್ಲಿ ತಗೊಂಡಿದ್ದೀವಿ ಅವೆಲ್ಲ ತ್ವರಿತವಾಗಿ ಈ ತಿಂಗಳ ಎಂಡ್ ಒಳಗಡೆ ಮುಗಿಬೇಕು ಅಂತಕ್ಕಂಥದ್ದನ್ನ ಅಧಿಕಾರಿಗಳಿಗೆ ಸೂಚನೆ.
ಪ್ರಾರಂಭ ಆಗಿರ್ತಕ್ಕಂಥ ಕಾಮಗಾರಿ ಇನ್ನು ಎಷ್ಟು ದಿನದಲ್ಲಿ ಮುಕ್ತಾಯ ಆಗ್ತದೆ?
3 ದಿನದಲ್ಲಿ ಶ್ರೀಕಂಠೇಶ್ ನಗರದ ಎಲ್ಲ ರಸ್ತೆನೂ ಮುಗಿಯುತ್ತೆ.
ಸರ್, ನಮ್ಮ ಶಾಸಕರು ಇವತ್ತು ಮಹಾಲಕ್ಷ್ಮೀಪುರ ಕ್ಷೇತ್ರದ ಶಾಸಕರು ಬಂದು ಇವತ್ತು ನಮ್ಮ ಶ್ರೀಕಂಠೇಶ್ವರ ನಗರದಲ್ಲಿ ಇವತ್ತು ಬೆಳಗಿನ ಜಾವನೇ 6 ಗಂಟೆಯಿಂದ ತಾರ್ ಹಾಕ್ಸಿ, ರೋಡ್ ಹಾಕ್ಸಿ, ಎಲ್ಲ ಪ್ರತಿಯೊಂದೂ ನಮ್ಮ ಕ್ಷೇತ್ರ ಇಡೀ 44 ವಾರ್ಡಲ್ಲಿ ಇವತ್ತು ಅತಿ ಹೆಚ್ಚಾಗಿ ಇರೋಂಥ ಸ್ಲಮ್ ಬೋರ್ಡ್ ಅಂದರೆ ಇಡೀ 44 ವಾರ್ಡಲ್ಲಿ. ಈ 44 ವಾರ್ಡಲ್ಲಿ ಯಾರು ಬಂದು ಇವತ್ತು ಸ್ಲಮ್ ಬೋರ್ಡ್ ಅಂತ ಯಾರು ಕರೆಯೋಂಗಿಲ್ಲ. ಇವತ್ತು ನಮ್ಮ ಶಾಸಕರು ಬಂದಂಗಿಂದ ಇವತ್ತೆಲ್ಲನೂ ಇರೋಂಥ ಒಂದೊಂದು ಜಾಗನೂ ಅಷ್ಟು ಡೆವಲಪ್ಮೆಂಟ್ ಮಾಡಿಕ್ಕಿದ್ದಾರೆ ಅಂದರೆ ಇವತ್ತು ನಮ್ಮ ಶಾಸಕರು ಬಂದೇ ಮಾಡಿರೋಂಥ ಜಾಗ. ಕಸಗಳ ಇರೋಂಥ ಜಾಗದಲ್ಲೆಲ್ಲ ಬಂದು ಪಾರ್ಕ್ಗಳನ್ನ ಡೆವಲಪ್ಮೆಂಟ್ ಮಾಡಿ ಶುಗರ್ ಪೇಷೆಂಟ್ಗಳು, ಹಾರ್ಟ್ ಪೇಷೆಂಟ್ಗಳು, ಕಿಡ್ನಿ ಡಯಾಲಿಸಿಸ್ ಮಾಡ್ತಾ ಇರೋಂಥವ್ರು ಇವರೆಲ್ಲ ಬಂದು ಪಾರ್ಕಲ್ಲಿ ನೆಮ್ಮದಿಯಿಂದ ಬಂದು ಪಾರ್ಕಲ್ಲಿ ಎಕ್ಸಸೈಸ್ ಮಾಡಿಕೊಂಡು ಅವ್ರ ಆರೋಗ್ಯಗಳನ್ನ ನೋಡಿಕೊಂಡು ಇರೋಂಥ ಆಸ್ಪತ್ರೆ ನಮ್ಮ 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 ಆಸ್ಪತ್ರೆ ಅಂತ ಹೇಳ್ಬಿಟ್ಟು ಕ್ಲಿನಿಕ್, ನಮ್ಮ ಕ್ಲಿನಿಕ್ ಅಂತ ಓಪನ್ ಮಾಡಿ ಅವ್ರಿಗಿರೋಂಥ ಸೌಕರ್ಯಗಳನ್ನ ಭಾರಿ ಹೆಚ್ಚಾಗಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಷ್ಟೇ ಜನ MLAಗಳು ಬಂದಿದ್ರು, ಇವತ್ತು ಎಷ್ಟೋ ವರ್ಷಗಳ MLAಗಳು ಬಂದಿದ್ರು, ಇವ್ರ ಥರ ಒಬ್ಬ MLAಗಳು ನಮಗೆ ಸಿಕ್ಕಿಲ್ಲ. ಇವತ್ತು ನಮಗೆ ಸಿಕ್ಕಿದ್ದಾರೆ. ಇವತ್ತು ಜನ ಬಂದು 100 ಕೋಟಿ ಇಲ್ಲ 1000 ಕೋಟಿ ಕೊಟ್ಟು ಅವ್ರನ್ನ ಸಂಪಾದನೆ ಮಾಡೋರು ಇಂಥ MLA ನಮಗೆ ಸಿಗಲ್ಲ. ಇವತ್ತು ಜನ ಮುಂದೆ ನಿಂತ್ಕೊಂಡು ಈ ಸಲ ಬಂದು ಎಲೆಕ್ಷನ್ ಬಂದರೆ ಇವತ್ತು ಅತಿ ಹೆಚ್ಚು ಮತದಿಂದ ಜನ ಬಂದು ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಇದೆ. ಅದೇ ರೀತಿ ನಾವು ನಿಂತು ಅವ್ರಿಗೆ ತುಂಬ ಸಹಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಅತಿ ಹೆಚ್ಚಾಗಿದ್ದೀವಿ. ಇದೇ ನಾವು Real TV ಚಾನಲಿಂದ ನೀವು ಬಂದು ಮುಂದೆ ನೋಡ್ಬೋದು. ಈ ಸಲ BBMP election ನಡೆಯೋ ಟೈಮಲ್ಲಿ ಯಾವ ರೀತಿ ಕೆಲಸಗಳು ಮಾಡಿದ್ದಾರೆ, ಜನ ಹೆಂಗೆ ಎದ್ದು ಬಂದು ಓಟ್ ಹಾಕ್ತಾರೆ ಅನ್ನೋದು ಈ ಸಲ ಬಂದು RTV ಚಾನಲ್ನವ್ರು ಬಂದು ಒಂದು ಸಲ ನೋಡಿ ವಿಚಾರಣೆ ಮಾಡಿ. ನಿಮಗೆ ಗೊತ್ತು ಎಲ್ಲೆಲ್ಲಿ ಏನೇನು ನಡೆದಿದೆ, ಯಾವ ಥರ ಹಳ್ಳ ಇದೆ, ಯಾವ ಥರ ದಿಂಡೆ ಇದೆ. ಇವತ್ತು ಮಳೆ ಬಂದು ಇವತ್ತು ಇಡೀ ಬೆಂಗಳೂರು ನಗರನೇ ಹದಗೆಟ್ಟು ಹೋಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಾವು ಕೊಟ್ಟಿರೋದು ಮತ ಕೊಟ್ಟಿರೋದ್ರಿಂದ ಜನ ಬಂದು ಯಾವುದಕ್ಕೂ ಓಟ್ ಹಾಕಿಲ್ಲ, ಈ ರೀತಿ ಮಾಡಿಕ್ಕಿದ್ದಾರೆ. ಇವತ್ತು ಬೆಂಗಳೂರು ಸಿಟಿ ನೀವು SB road, Kalasipalya market ಈ ಕಡೆ ಎಲ್ಲ ಹೋಗಿ ನೋಡಿದ್ರೆ ಜನ ಓಡಾಡೋಕ್ಕಾಗ್ತಾಯಿಲ್ಲ, ರೋಡಲ್ಲಿ ನಡೆಯೋಕ್ಕಾಗ್ತಾಯಿಲ್ಲ, ಅಂಥ ಎಲ್ಲ ದಿಂಡೆಗಳು ಮಾಡಿಕ್ಕಿದ್ದಾರೆ. ಪೀಣ್ಯ ಕಡೆ ಎಲ್ಲ ಗಾಡಿಗಳು ಹೋಗೋಕ್ಕಾಗ್ತಾಯಿಲ್ಲ. ಒಂದು ಟಿಪ್ಪರ್ ಲಾರಿ ಒಂದೇ ಒಂದು ಗ್ಲಾಸ್ ಲೋಡ್ ಗಾಡಿ ತೊಗೊಂಡು ಹೋದ್ರೆ ಇರೋ ಗ್ಲಾಸೆಲ್ಲ ಇದೆಲ್ಲ ಒಡೆದೋಗ್ತಾ ಇದೆ. ಅಂಥ ಒಂದು ಸಮಸ್ಯೆ ಆಗಿದೆ ಸರ್. ನೀವು ಒಂದು ಸಲ ನೋಡಿ ಸರ್.
ಸರ್, ಇವತ್ತು ಗೋಪಾಲಯ್ಯನ ಆರೋಗ್ಯ ಮಿತ್ರ, ಶಿಕ್ಷಣ ಮಿತ್ರ, ಅಭಿವೃದ್ಧಿ ಹರಿಕಾರ ಅಂತ ಕರೀತಾರೆ, ಏನು ಹೇಳ್ತೀರಾ ಈ ಬಗ್ಗೆ?
ಇದ್ರ ಬಗ್ಗೆ ನಾನು ಹೇಳೋದೇನಿಲ್ಲ ಸರ್, ಇಡೀ ನಮ್ಮ ಮಹಾಲಕ್ಷ್ಮೀಪುರ ಕ್ಷೇತ್ರದ ಜನನೇ ಹೇಳ್ತಾರೆ. ಇವತ್ತು ನಾವು ಹೇಳ್ಬೇಕಂತೇನಿಲ್ಲ, ಇಡೀ ಜನ ಮನೆ ಮನೆಗೆ ಬಂದು ನೀವು ಇರೋ ಅಂಥ ಜನರನ್ನ ಒಬ್ಬೊಬ್ಬರನ್ನ ಕರೆದು ಕೇಳಿದ್ರೆ ಅವರೇ ಹೇಳ್ತಾರೆ. ಇದು ನಾವು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ, ನಾವು ಅನ್ನೋರನ್ನ ಕೇಳ್ಬೇಕಂತೇನಿಲ್ಲ. ಇದು ಪ್ರತಿಯೊಬ್ಬರು ಜನರ ಮನಸ್ಸಲ್ಲಿ ಬಂದಿದೆ ಸರ್ ಇದು.